ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ, ಇದೊಂದು ವಾಟರ್ ಬಾಟಲ್ಲು. ಇದರಿಂದ ಒಂದು ಸುಂದರವಾದ ಫ್ಲವರ್ ವಾಸ್ನ ಮಾಡೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಫ್ಲವರ್ ವಾಸ್ನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಬಾಟಲ್ ತೊಗೊಂಡಿದ್ದೀನಿ ನಾನಿಲ್ಲಿ. ಎರಡು ಕಲರ್ ಉಲ್ಲನ್ ತೊಗೊಂಡಿದ್ದೀನಿ ಮತ್ತು ಗ್ಲೂಗನ್ನು ಸ್ವಲ್ಪ ಹಚ್ಕೊಂಡ್ಬಿಟ್ಟು ಹೀಗೆ ನೋಡಿ, ಅರ್ಧದಿಂದ ಹೀಗೆ ಸುತ್ತುತ್ತಾ ಹೋಗ್ತಾ ಇದ್ದೀನಿ ನಾನು ಹುಲ್ಲನ್ನು. ಹೀಗೆ ಒಂದ್ರ ಪಕ್ಕ ಒಂದು ಹೀಗೆ ಇಟ್ಕೊಂಡು ಹೀಗೆ ಸುತ್ತಬೇಕು. ನಿಧಾನಕ್ಕೆ ಸುತ್ತುತ್ತಾ ಹೋಗಬೇಕು. ಹೀಗೆ ಬಾಟಲ್ನೇ ರೊಟೇಟ್ ಮಾಡಿಬಿಟ್ರೆ ನಮಗೆ ಟೈಟಾಗಿ ಉಲ್ಲನ್ ಕುತ್ಕೊಳ್ಳುತ್ತೆ, ಎಲ್ಲೂ ಲೂಸ್ ಆಗಲ್ಲ. ಇದೇ ರೀತಿಯಾಗಿ ನೋಡಿ, ನಾನು ಫುಲ್ ಬಾಟಲ್ನ ಇಲ್ಲಿವರೆಗೂ ಸಹ ಸುತ್ತುತ್ತಾ ಇದ್ದೀನಿ, ಇಲ್ಲಿವರೆಗೂ.
ನೋಡಿ, ಫುಲ್ ಸುತ್ತಿ ಆಗಿದೆ ಇವಾಗ ಮೇಲ್ಗಡೆ ಪಾರ್ಟ್ಗೆ. ಇವಾಗ ನೋಡಿ, ಈ ಮತ್ತೊಂದು ಕಲರ್ ಹುಲ್ಲನ್ನು ತಗೊಂಡ್ಬಿಟ್ಟು ಹೀಗೆ ಸುತ್ಕೋತಾ ಇದ್ದೀನಿ. ಹೀಗೆ ಸುತ್ತಕೊಂಡು ಹೀಗಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಮೇಲ್ಭಾಗಕ್ಕೂ ಅಷ್ಟೇ ಹೀಗಡೆ ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಸೆಂಟರ್ಗೆ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ಹೀಗೆ ಒಂದು 4-5 ಪೀಸ್ ಹುಲ್ಲನ್ನು ಹೀಗೆ ತೊಗೊಂಡ್ಬಿಟ್ಟು ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡಿ ಇದು ಒಂಚೂರು ಹೀಗೆ ಗ್ಲೂಗನ್ನು ಹೀಗೆ ಹಚ್ತಾ ಇದ್ದೀನಿ. ಹೀಗೆ ನೋಡಿ, ಈ ರೀತಿಯಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಷ್ಟೊಂದು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಗ್ಲೂಗನ್ನು ತೊಗೊಂಡ್ಬಿಟ್ಟು ನೋಡಿ, ಇಲ್ಲಿ ಗ್ಲೂನ ಹಚ್ತಾ ಇದ್ದೀನಿ ಹೀಗೆ. ನೆಕ್ಸ್ಟು ಈ ಒಂದು ಪೆಟಲ್ನ ತಗೊಂಡು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಮತ್ತು ಅದರ ಪಕ್ಕದಲ್ಲಿ ಗ್ಲೂನ ಹಾಕ್ತಾಯಿದ್ದೀನಿ. ಮತ್ತು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ಸುತ್ತಲೂ ಸ್ಟಿಕ್ ಮಾಡ್ಕೋಬೇಕು.
ನೋಡಿ, ಇವಾಗ ಒಂದು ರೌಂಡ್ ಆಯಿತು. ನೆಕ್ಸ್ಟು ನೋಡಿ, ಇದು ಎರಡರ ಮಧ್ಯದಲ್ಲಿ ಗ್ಲೂನ ಹಾಕಿಬಿಟ್ಟು ಮತ್ತೆ ಹೀಗೆ ಮಧ್ಯಕ್ಕೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಾಗಿ ಬಾಟಲ್ಗೆ ಇಲ್ಲಿವರೆಗೂ ಸಹ ಸ್ಟಿಕ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಇಷ್ಟು ಪಾರ್ಟಿಗೆ ಹಾಕಿ ಆಗಿದೆ. ಇವಾಗ ನೋಡಿ, ಇಲ್ಲಿಂದ ನಾನು ಸ್ವಲ್ಪ ಗ್ಲೂನ ಹಚ್ಕೋತಾ ಇದ್ದೀನಿ. ಹಚ್ಕೊಂಡು ಈ ಗ್ರೀನ್ ಕಲರ್ ಏನು ಉಲ್ಲನಿದೆ ಹೀಗೆ ಸುತ್ತುತ್ತಾ ಇದ್ದೀನಿ. ಇವಾಗ ನೋಡಿ, ಹೀಗೆ ಸುತ್ತಲೂ ಹೀಗೆ ಸುತ್ತಕೊಂಡು ಕೆಳಗಡೆವರೆಗೂ ಸುತ್ಕೋತಾ ಇದ್ದೀನಿ.
Oke, yeah. Yeah, this one you can really 3 cut like over.
ನೋಡಿ, ಇಲ್ಲಿ ಸ್ವಲ್ಪ ಮತ್ತೆ ಗ್ಲೂನ ಹಚ್ಬಿಟ್ಟು ನಾನು ಉಲ್ಲನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ತುದಿಗೂ ಸಹ ಒಂದು ಸ್ವಲ್ಪ ಗ್ಲೂನ ಹಚ್ಬಿಟ್ಟು ನಾನು ಈ ಗ್ರೀನ್ ಕಲರ್ ಉಲ್ಲನ್ನೇನಿರತ್ತೆ ಅದನ್ನು ಸುತ್ತಾ ಇದ್ದೀನಿ. ನೋಡಿ, ಇವಾಗ ಮತ್ತೆ ಎಂಡಿಂಗಿಗೆ ಒಂದು ಸ್ವಲ್ಪ ಗ್ಲೂನ ಹಚ್ಬಿಟ್ಟು ಹೀಗೆ ಸ್ಟಿಕ್ ಮಾಡಿ ಎಕ್ಸ್ಟ್ರಾ ಉಲ್ಲನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಫುಲ್ ಆಯ್ತು. ಇವಾಗ ನಾರ್ಮಲ್ ಫ್ಯಾಬ್ರಿಕ್ ಗ್ಲೂ ಏನಿರತ್ತಲ್ಲ, ಇವಾಗ ನೋಡಿ ಫುಲ್ ರೆಡಿಯಾಗಿದೆ. ಫ್ಯಾಬ್ರಿಕ್ ಗ್ಲೂ ಏನಿರುತ್ತೆ ಅದನ್ನು ತಗೊಂಡು ಹಚ್ಕೋತಾ ಇದ್ದೀನಿ. ನೋಡಿ, ಅಲ್ಲಲ್ಲಿ ಒಂದೊಂದು ಹೀಗೆ ಡಾಟ್ ಇಡ್ತಾ ಇದ್ದೀನಿ. ನಂತರ ಈ ರೀತಿ ಗೋಲ್ಡನ್ ಕಲರ್ ಶೈನಿಂಗ್ ಕುಂದನ್ ಇರೋದು ಸಿಗತ್ತೆ, ಅದನ್ನ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ.
ಇದೇ ರೀತಿ ಸುತ್ತಲೂ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಲ್ಲೂ ಎಲ್ಲ ಮಧ್ಯೆ ಮಧ್ಯಕ್ಕೆ ನಾನು ಹೀಗೆ ಗ್ಲೂನ ಹಾಕಿಬಿಟ್ಟು ಈ ಗೋಲ್ಡನ್ ಕಲರ್ ಕುಂದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಸುಂದರವಾದ ಒಂದು ವಾಸ್ ರೆಡಿಯಾಗಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ವೇಸ್ಟ್ ಆಗಿರೋ ವಾಟರ್ ಬಾಟ್ಲಿಂದ ಎಷ್ಟು ಸುಂದರವಾದ ಒಂದು ಹುಲ್ಲನ್ನು ಬಳಸ್ಕೊಂಡು ಮಾಡಿರೋ ಫ್ಲವರ್ ವಾಸ್ ಎಷ್ಟು ನೀಟಾಗಿ ಗ್ರ್ಯಾಂಡ್ ಲುಕ್ಕಾಗಿ ಕಾಣಿಸ್ತಿದೆ ಅಲ್ವಾ? ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟೊಂದು ಗ್ರ್ಯಾಂಡ್ ಲುಕ್ ಬಂದಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಬಾಟಲ್ ವೇಸ್ಟ್ ಆಗಿದೆ ಅಂತ ಎಸೆಯೋದ್ರ ಬದಲು ಈ ರೀತಿ ಒಂದು ಡೆಕೋರೇಟಿವ್ ಐಟಮ್ಸನ್ನು ಮಾಡ್ಕೋಬೋದು. ತುಂಬ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಮನೆಯನ್ನು ನೀಟಾಗಿ ಡೆಕೋರೇಷನ್ ಮಾಡ್ಕೋಬೋದು. ಇದ್ರ ಒಳಗಡೆ ನೀಟಾಗಿ ಯಾವ್ದಾದ್ರು ಫ್ಲವರ್ ಇದ್ದರೆ ಹಾಕ್ಕೊಂಡು ಇಟ್ಕೊಂಡ್ರೆ ಟಿಪಾಯ್ ಮೇಲೆ ಅಥವಾ ಟೇಬಲ್ ಮೇಲೆ ಅಥವಾ ಶೋಕೇಸಲ್ಲಿ ಇಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಆಗಿರೋ ಡೆಕೋರೇಷನ್ ಐಟಮ್ಸ್ನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching.